ಮೊಹರಂ ಹಬ್ಬವು ಇವತ್ತು ನಿನ್ನೆಯದಲ್ಲ, ಇತಿಹಾಸದಿಂದ ನಡೆದುಕೊಂಡು ಬಂದಿದೆ. ನವಲಗುಂದ ಪಟ್ಟಣದಲ್ಲಿ ಎಲ್ಲ ಹಬ್ಬಗಳನ್ನು ಭಾವೈಕ್ಯತೆಯಿಂದ ಆಚರಣೆ ಮಾಡುತ್ತಾ ಬರಲಾಗಿದೆ ಎಂದು ಹಿರಿಯ ಮುಖಂಡರಾದ ರಾಯನಗೌಡ ಪಾಟೀಲ್ ಹೇಳಿದರು. ಅವರು ಶನಿವಾರ ನವಲಗುಂದ ಪೊಲೀಸ್ ಠಾಣೆಯಲ್ಲಿ ನಡೆದ ಮೊಹರಂ ಹಬ್ಬದ ಶಾಂತಿ ಸಭೆಯಲ್ಲಿ ಭಾಗಿಯಾಗಿ ಮಾತನಾಡಿದರು. ಮೊಹರಂ ಹಬ್ಬವು ಜುಲೈ 17ರಂದು ಇರುವುದರಿಂದ ಮುಸ್ಲಿಂ ಹಾಗೂ ಹಿಂದೂಗಳು ಸೇರಿ ಈ ಹಿಂದೆ ಹಬ್ಬಗಳನ್ನು ಯಾವ ರೀತಿ ಆಚರಣೆ ಮಾಡುತ್ತಾ ಬಂದಿದ್ದೇವೆಯೋ ಅದೇ ರೀತಿ ಈ ಬಾರಿಯೂ ಶಾಂತಿಯುತವಾಗಿ ಆಚರಣೆ ಮಾಡೋಣ ಎಂದರು. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಪಿಎಸ್ಐ ಜನಾರ್ದನ್ ಭಟ್ರಳ್ಳಿ ಅವರು ಮಾತನಾಡಿ, ಈ ಹಿಂದೆ ಪಟ್ಟಣದಲ್ಲಿ ಪದ್ಧತಿಯಂತೆ ಈ ವರ್ಷವೂ ಹಿಂದೂ ಮುಸ್ಲಿಮರು ಒಗ್ಗಟ್ಟಾಗಿ ಭಾವೈಕ್ಯತೆಯಿಂದ ಮೊಹರಂ ಹಬ್ಬವನ್ನು ಅತ್ಯಂತ ಶಾಂತಿಯುತವಾಗಿ ಆಚರಣೆ ಮಾಡೋಣ, ಆ ನಿಟ್ಟಿನಲ್ಲಿ ಈ ಸಭೆಯನ್ನು ಆಯೋಜಿಸಲಾಗಿದೆ ಎಂದರು. JSK Kannada news, Navalgund.
ಆದ್ರೆ ನಾ ಏನ್ ಹೇಳ್ಬೇಕಂತೀನಿ ಅಂದ್ರೆ ಸರ, ಈ ಮೊಹರಂ ಹಬ್ಬ ಇವತ್ತ ನಿನ್ನಿದು ಅಲ್ಲ, ಹಿಂದ ನಮ್ಮ ಹಿರಿಯರು ಮಾಡ್ಕೊಂತ ಬಂದಾರ. 17ನೇ ತಾರೀಕಿಗೆ ದೇವ್ರು ಹೇಳ್ತಾವಲ್ಲ, ಅವು ಎಲ್ಲ ಬಂದು ಚೌಡಿಗೆ ಬರ್ತಾವ. ಯಾಕೆ ಬರ್ತಾವು? ಚೌಡಿ ಅಂದ್ರೆ ಏನು? ಗ್ರಾಮ ಚೌಡಿ ಅಂದ್ರೆ ಏನು? ಅಲ್ಲಿ ಯಾಕೆ ಬರ್ತಾವು? ಅಲ್ಲಿ ಯಾರ್ಯಾರು ಇರಬೇಕು ಅಂದ್ರೆ, ಚೌಡಿ ಅಂದ್ರೆ ನ್ಯಾಯಾಲಯ. ಅದು ಅಧ್ಯಕ್ಷರ, ನ್ಯಾಯಾಲಯ ಅಂದ್ರೆ ಪೊಲೀಸರು ಮಾಡುವಂತ ಕೆಲಸನ ಆವಾಗ ಪೊಲೀಸ್ ಪಾಟೀಲ್ ಮಾಡ್ತಿದ್ರು, ತಹಸೀಲ್ದಾರ್ ಮಾಡುವಂತ ಕೆಲಸನ ಅವಾಗ ಕುಲಕರ್ಣಿ ಅವ್ರು ಮಾಡ್ತಿದ್ರು. ನ್ಯಾಯಾಲಯ ಅವಾಗ ಸಪ್ರೇಟ್ ಇತ್ತು. ಈಗ ಹೆಂಗ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಹೆಂಗ ಸಪ್ರೇಟ್ ಸಪ್ರೇಟ್ ಹೆಂಗ ಅದಾವು, ಹಂಗ ನಮ್ಮ ನವಲಗುಂದ ನಗರಕ್ಕ, ಸಿರಸಂಗಿ ಸಂಸ್ಥಾನಕ್ಕ ನಮ್ಮ ಚೌಡಿ.
ಈ ಮೊಹರಂ ಹಬ್ಬ ಅನ್ನೋದೇ ಈ ಹಿಂದೂ ಮುಸ್ಲಿಂ ಸಮುದಾಯಗಳ ಒಂದು ಧಾರ್ಮಿಕ ಸಾಮರಸ್ಯನ ಎತ್ತಿ ಹಿಡತಕ್ಕಂತ ಒಂದು ಮಹೋನ್ನತ ಹಬ್ಬ. ಸೊ ಇದು ಎಲ್ಲರಿಗೂ ಗೊತ್ತೈತೆ. ಸೊ ಇದನ್ನ ಆಕ್ಚುಲಿ ಈ ಹಿಂದೂ ಮುಸ್ಲಿಂ ಬಾಂಧವ್ಯನ ಬೆಳೆಸಿರ್ತಕ್ಕಂತ ಮೊದಲ ಹಬ್ಬ ಅದು. ಸೊ ಇದರಿಂದನೇ ಹಿಂದೂ ಮುಸ್ಲಿಂನ ಒಂದು ಮಾಡ್ಬೇಕು. ಆಗಿನ ಗಲಭೆಗಳು, ಆ ಟರ್ಕರು, ಅಕ್ಬರು ಇವರೆಲ್ಲ ದಾಳಿ ಮಾಡಿ ಎಲ್ಲಾನ ನಾಶ ಮಾಡಿದ್ಮೇಲೆ ಒಂದ್ ಯಾವ್ದಾರ ಇದಕ್ಕೊಂದು ಅಂತ್ಯ ಆಡ್ಬೇಕು ಅಂತೇಳಿ ನಮ್ಮ ಹಿರಿಯರು ಇದಕ್ಕೊಂದು ಅಂತ್ಯ ಆಡ್ಬೇಕು, ಯಾವ್ದಾರ ಒಂದು ಸಾಮರಸ್ಯನ ಬೆಳೆಸ್ಬೇಕು ಅಂತೇಳಿ ಒಂದು ಹಬ್ಬ ಮಾಡಿ ಇವನ್ನೆಲ್ಲನ ಜಾತಿನ ಒಂದುಗೂಡಿಸ್ಬೇಕು ಅಂತೇಳಿ ಒಂದು ಕ್ರಿಯೇಟ್ ಮಾಡಿದ ಮೊದಲನೇ ಹಬ್ಬನೇ ಇದು ಮೊಹರಂ. ಸೊ ಇದು ಅವ್ರವ್ರ ನಡುವಿನ ದ್ವೇಷ ಭಾವನೆಗಳು ಆಗಿನ ಕಾಲಕ್ಕೆ ಹೇಳಿದ್ ನಾನು. ಆಗಿನ ಅಕ್ಬರ್, ಆಗಿನ ಗೋರಿ ಕಾಲಕ್ಕ ನಮ್ದಾಗಿದ್ರು, ಅವ್ರು ನಮ್ಮ ಮೇಲೆ ದಾಳಿ ಮಾಡಿದ್ರ ಅಂತೇಳಿ ಇವರು ಆಕ್ರೋಶಗೊಂಡಿದ್ರು. ಹಿಂಗೆಲ್ಲ ಮರಾಠರು ಕ್ರಿಯೇಟ್ ಆದ್ರು. ಸೊ ಅದಾದ್ಮೇಲೆ ಸಾಕಷ್ಟು ಯುದ್ಧಗಳು, ಗಲಭೆಗಳು ಎಲ್ಲ ಆದ್ಮೇಲೆ ಒಂದು ಹಂತಕ್ಕೆ ಬಂದಾಗ ಸೊ ಇದನ್ನ ಮುಂದಿನ ಒಂದು ಏನೋ ಒಂದು ಹಂತಕ್ಕೆ ತರಬೇಕು, ಇವ್ರನ್ನೆಲ್ಲ ಮನಸ್ಸುಗಳನ್ನ ಒಂದು ಮಾಡಬೇಕು ಅನ್ನೋ ಉದ್ದೇಶದಿಂದ ಒಂದು ಹಬ್ಬ ಮಾಡ್ಕೊಂತಾನೆ ಬಂದ್ರು. ಸೊ ಆ ಹಬ್ಬ ಈಗ ಸಾಮರಸ್ಯದಿಂದನೇ ಹಿಂದೂ ಮುಸ್ಲಿಂ ಎಲ್ಲರೂ ಕೂಡಿನೇ ಅದು ಸಾಮರಸ್ಯವಾಗಿನೇ ನಡೀತಾ ಇದೆ. ಸೊ ನವಲಗುಂದ ಪಟ್ಟಣದಲ್ಲಿ ಸಾಕಷ್ಟು ಎಲ್ಲ ನೀವು ಜಮಾತ್ನರದ್ರಿ. ಸೊ ಅಬ್ಬಾಸ್ ಅಲಿ ಅವರಿಗೆ ನಾನು ಹೇಳಿನಿ ಅಂಜುಮಾನ್ ಇಸ್ಲಾಂ ಸಂಸ್ಥೆ ಅಂತ. ಸೊ ನಿನ್ನೆ ತಾವೆಲ್ಲಾ ಜಮಾತ್ನ ಕೂಡಿಸಿರ ಅಂತ ಹೇಳಿದ್ದೆ, ತಾವು ಕೂಡಿಸಿರಿ, ತಮಗೆ ಧನ್ಯವಾದಗಳು.